ನಾಯಕನು ಬಸವಯ್ಯ ಎನ್ನುವಂತೆ ಬಸವಣ್ಣನವರ ಕಾಯಕ ದಾಸೋಹ ಸಮಸಮಾಜದ ತತ್ವ ಬದುಕನ್ನು ರೂಪಿಸಿದೆ. ಅಣ್ಣ ಬಸವಣ್ಣನವರ ಉಪದೇಶಗಳು ನಿಜಕ್ಕೂ ಕಾಲಾತಿ ಹನ್ನೆರಡನೆಯ ಶತಮಾನದಲ್ಲಿ ಇವತ್ತು ಕೂಡ ಅಷ್ಟೇ ಪ್ರಸ್ತುತವಾಗಿದೆ. ಯಾರನ್ನೂ ಕಡೆಗಣಿಸದೆ ಎಲ್ಲರಿಗೂ ಸಮಾನ ಅವಕಾಶ ಪ್ರೋತ್ಸಾಹಗಳಿರುವ ಸಮ ಸಮಾಜದ ನಿರ್ಮಾಣದ ಬಸವಣ್ಣನವರ ಕನಸು ಕೂಡ ಇನ್ನು ಈ ನಿಟ್ಟಿನಲ್ಲಿ ಐವತ್ತು ವರ್ಷಗಳಿಗೂ ಹೆಚ್ಚಿನ ಅವಧಿಯ ನನ್ನ ಸಾರ್ವಜನಿಕ ಜೀವನದಲ್ಲಿ ನನಗೆ ಸಾಧ್ಯವಿರುವಷ್ಟು ರೀತಿಯಲ್ಲಿ ಪ್ರಾಮಾಣಿಕವಾಗಿ ಸೇವೆ ಸಲ್ಲಿಸಿದ್ದೇನೆ. ಜನರ ಸೇವೆಯೇ ನನ್ನ ಧರ್ಮ ಎಂದು ನಂಬಿಕೊಂಡು ಬಂದಿದ್ದೇನೆ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬಡವರ, ಶೋಷಿತರ, ನಿರ್ಲಕ್ಷಿತರ ತಾಯಂದಿರ ಸೇವೆ ಮಾಡುತ್ತಿರಬೇಕು ಅನ್ನೋದು ಈ ಪ್ರಶಸ್ತಿ ನನಗೆ ನೆನಪು ಮಾಡಿಕೊಡ್ತಾ ಇದೆ. ಅಣ್ಣ ಬಸವಣ್ಣನವರು ತೋರಿದ ಹಾದಿಯಲ್ಲಿ ಸಾರ್ಥಕವಾಗಿ ಮುನ್ನಡೆಯುತ್ತಿರಬೇಕು ಎನ್ನುವ ಸಂಕಲ್ಪದೊಂದಿಗೆ ಈ ಪ್ರಶಸ್ತಿಯನ್ನ ಗೌರವಪೂರ್ವಕವಾಗಿ ಸ್ವೀಕರಿಸಿದ್ದೇನೆ. ನಾನು ಎಲ್ಲ ಕಡೆ ಒಂದು ಮಾತನ್ನು ಹೇಳ್ತೇನೆ, ಸಾಧನೆ ಮಾತನಾಡಬೇಕು, ಮಾತನಾಡಿದ್ರೆ ಸಾಧನೆ ಆಗಬಾರ್ದು ಅಂತ. ಅದನ್ನು ನಂಬುವನು ಅದನ್ನ ಅಕ್ಷರಶಃ ನನ್ನ ಜೀವನದಲ್ಲಿ ಪಾಲಿಸ್ಕೊಂಡು ಬರ್ತಾ ಇರುವಂಥವನು. ನನಗೆ ಸಾಧ್ಯವಾದಷ್ಟು ಇರುವಷ್ಟು ಕಾಲ ಪ್ರಾಮಾಣಿಕವಾಗಿ ಸಾರ್ಥಕ ಕಾಯಕಯೋಗವನ್ನು ನಡೆಸುವಂತೆ ಎಲ್ಲ ಗುರುವಿರು ಆಶೀರ್ವದಿಸಬೇಕು ಎಂದು ಪ್ರಾರ್ಥಿಸುತ್ತಾ, ಅಂತ ಪೂಜ್ಯ ಶ್ರೀಗಳಿಗೆ, ವಿಶೇಷವಾಗಿ ಪರಮೇಶ್ವರರಿಗೆ, ಎಲ್ಲ ಹಿರಿಯರಿಗೆ, ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳಿಗೆ.